ಮಂಡ್ಯ ಜಿಲ್ಲೆಯ ಮೈಶುಗರ್ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರಸಕ್ತ ಸಾಲಿನ ಕಬ್ಬು ಅರೆಯುವ ಕಾರ್ಯಕ್ಕೆ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್.ಚಲುವರಾಯಸ್ವಾಮಿ ನಿನ್ನೆ ಚಾಲನೆ ನೀಡಿದರು. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ಶಾಸಕರಾದ ಪಿ.ರವಿಕುಮಾರ್ ಗೌಡ, ಕೆ.ಎಂ.ಉದಯ್, ರಮೇಶ್ ಬಾಬು, ಬಂಡಿಸಿದ್ದೇಗೌಡ ಸೇರಿ ಇತರರು ಯಂತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಬ್ಬು ನುರಿಸಲು ಚಾಲನೆ ನೀಡಿದರು.
ಇಡೀ ರಾಜ್ಯದಲ್ಲಿ ಪ್ರಪ್ರಥಮ 31 ಜುಲೈನಲ್ಲಿ ನಮ್ಮ ಸರ್ಕಾರ ರೈತರ ಪರವಾಗಿ ಕೊಟ್ಟಂಥ ತೀರ್ಮಾನ ಮೊದಲನೇದು 50 ಕೋಟಿ.
ಬಳಿಕ ಎನ್.ಚಲುವರಾಯಸ್ವಾಮಿ, ರೈತರ ಬೇಡಿಕೆಯಂತೆ ಕೇಂದ್ರ ಸರ್ಕಾರ ಜೊತೆ ಚರ್ಚಿಸಿ ಕಬ್ಬಿನ ಬೆಲೆ ಹೆಚ್ಚಳಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಈ ಅವಧಿಯಲ್ಲಿ ಸಾಕಷ್ಟು ಕಬ್ಬು ಸರಬರಾಜಾಗಿದೆ.
ಇವತ್ತು ಎರಡನೇ ಬಾರಿ ಇರೋ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಕಬ್ಬು ಪೇಮೆಂಟ್ ಮಾಡಿ ಮತ್ತೆ ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ವಿ.
ಅಗತ್ಯಕ್ಕನುಗುಣವಾಗಿ ಖಾಸಗಿಯಾಗಿ ಕಬ್ಬು ಕೊಳ್ಳಲು ಮುಂದಿನ ದಿನಗಳಲ್ಲಿ ಚಿಂತಿಸಲಾಗುತ್ತದೆ. ಸದ್ಯ 2 ಲಕ್ಷ ಟನ್ ಕಬ್ಬು ನುರಿಸುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ದರ ನಿಗದಿ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಏನಿದೆ, ನಾವು ಸಹ ಜೊತೆ ಮಾತಾಡಿ ಏನಾರು ಒಂದು ದಾರಿ ಬಿಟ್ಟು ರೈತರಿಗೆ ಅನುಕೂಲ ಆಗುವಂಥದ್ದು ನಾವು ಸ್ಪಂದಿಸ್ತೀವಿ. ಕಳೆದ ಬಾರಿ ಮಳೆ ಹೆಚ್ಚಿಗೆ ಇಲ್ಲದೆ ಇರೋದ್ರಿಂದ ಕಡಿಮೆ ಇದೆಯಲ್ಲ, ಸಾಧ್ಯವಾದಷ್ಟು 2ರಿಂದ 3 ಲಕ್ಷ ಈಸಿಲಿ ಆಗುತ್ತೆ ಅಂತ ಹೇಳಿದ್ದಾರೆ.
ಅದರಿಂದ ಈ ಕಾರ್ಖಾನೆ ಇವತ್ತು ಜೀವ ಹಿಡಿದಿದೆ.
ಸಚಿವ ಶಿವಾನಂದ ಪಾಟೀಲ್, ಮೈಶುಗರ್ ಸಕ್ಕರೆ ಕಾರ್ಖಾನೆ ಲಾಭದಲ್ಲಿ ನಡೆಯುವಂತೆ ಕ್ರಮ ವಹಿಸಲಾಗುವುದು.
ಮತ್ತು ಇತಿಹಾಸದಲ್ಲಿ 2007ರ ನಂತರ ಮೊಟ್ಟ ಮೊದಲನೇ ಬಾರಿಗೆ 2,40,000 ಕ್ರಷಿಂಗ್ ಲಾಸ್ಟ್ ಟೈಮ್ ನಾವು ಮಾಡಿದ್ದೀವಿ.
ಕಾರ್ಖಾನೆ ವ್ಯಾಪ್ತಿಗೆ ಬರುವ ಕಬ್ಬನ್ನು ಬೆಳೆಗಾರರಿಂದ ಖರೀದಿಸಿ ನುರಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ಮಾಡಿ ಎಷ್ಟು ಕಬ್ಬು ಹರಿಬೇಕು ಅಷ್ಟು ಕಬ್ಬು ಹರಿದಿದ್ದೀವಿ. ಜೊತೆಗೆ ಎಲ್ಲ ರೈತರು ಬಾಕಿಯನ್ನು ತೀರಿಸಿದ್ದಾರೆ ಮತ್ತು ರಿಕವರಿ ಕೂಡ ಹೆಚ್ಚು ಕಡಿಮೆ 7ರವರೆಗೆ ರಿಕವರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಲಾಸ್ಟ್ ಟೈಮ್ ಮಾಡಿದ್ದಾರೆ. ಅದರಿಂದ ಕಾರ್ಖಾನೆ ಇವತ್ತು ನಷ್ಟ ತುಂಬಿಕೊಂಡು ಲಾಭದ ಕಡೆ ಹೋಗ್ತಕ್ಕಂಥ ಒಂದು ಅವಕಾಶ ಇದಕ್ಕಿದೆ.
ಹಾಗಾಗಿ ಕಬ್ಬು ಮತ್ತು ಕಟಿಂಗ್ ಮಾಡುವಂಥ ವ್ಯಕ್ತಿಗಳೇ ಇಲ್ಲಿ ಭಾಳ ಮುಖ್ಯ ಆಗ್ತಾರೆ.
ರೈತ ಮುಖಂಡರಾದ ಸುನಂದಾ ಜಯರಾಮ್, ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ನುರಿಸುವ ಕೆಲಸವಾಗುತ್ತಿರುವುದು ಒಳ್ಳೆಯ ಸಂಗತಿ. ಕಬ್ಬಿನ ದರ ಏರಿಕೆಗೆ ಮನವಿ ಮಾಡಿದ್ದು, ಇದಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸ್ಪಂದಿಸುವ ನಿರೀಕ್ಷೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇರುವಷ್ಟು ಕಬ್ಬು ಈಗ ನಮ್ಮ ಕಾರ್ಖಾನೆಗೆ ಒಂದು ಮಿಲ್ಲು ಪ್ರತಿನಿತ್ಯ 5,000 ಟನ್ ಕಬ್ಬನ್ನು ನುರಿಸಲಿಕ್ಕೆ ತಯಾರಿದೆ. 5,000 ಟನ್ ಕಬ್ಬನ್ನು ಈಗ ನಮ್ಮ ರೈತರು ಕೂಡ ಸರಬರಾಜು ಮಾಡಬೇಕಾಗತ್ತೆ. ಕನಿಷ್ಠ ಪಕ್ಷ 3,000 ಟನ್ ಒಂದು ದಿನಕ್ಕೆ. ಈಗಾದಾಗ ನಾವು ಈಗಾಗಲೇ ಕೋಜನ್ ಸ್ಟಾರ್ಟ್ ಆಗಿರೋದ್ರಿಂದ ಮತ್ತು ಕಬ್ಬು ನುರಿಸ್ಲಿಕ್ಕೆ ಶುರು ಮಾಡಿದರೆ ತೊಂದರೆ ಏನಿಲ್ಲ. ಕಾರ್ಖಾನೆ ನಡೀಲಿಕ್ಕೆ ಯಾವತ್ತೂ ಕಾರ್ಖಾನೆ ಸಿದ್ಧವಾಗಿದೆ. ಇದನ್ನು ನಾವು ಪದೇ ಪದೇ ಹೇಳ್ತಾ ಇದ್ದೀವಿ.